Uh, Sri uh, Rotarian H. Sitarama Sharma sir. Thank you so much, sir, for taking your time and coming over here. We also have got our councillor sir also over here. Thank you so much, sir, for coming over. Thank you so much, sir.
Doctor Agarwal I ಕ್ಲಿನಿಕ್ನ ಸ್ಥಾಪನೆ ಇವತ್ತು ಓಪನ್ ಆಗ್ತಾ ಇದೆ. ಬಹಳ ಒಳ್ಳೆಯದು. ಡಾಕ್ಟರ್ ಅಗರ್ವಾಲ್ ಬೆಂಗಳೂರಿನಲ್ಲಿ ಬಹಳ ಫೇಮಸ್ ಇದ್ದಾರೆ. ಬೇರೆ ಬೇರೆ ಎಷ್ಟು ಇಂಪಾರ್ಟೆಂಟ್ ನಾವು ಕೊಡ್ತೀವೋ ಕಣ್ಣಿಗೂ ಅಷ್ಟೇ ಇಂಪಾರ್ಟೆನ್ಸ್ನ ಕೊಡಬೇಕಾಗ್ತದೆ. ನಾನು ಕೂಡ ಜಯನಗರದಲ್ಲಿ ಸಾಮಾನ್ಯವಾಗಿ ಟೆಸ್ಟ್ ಮಾಡಿಸ್ತಾ ಇರ್ತೀನಿ ವರ್ಷಕ್ಕೊಂದ್ಸಾರಿ. ಸ್ವಲ್ಪ ಪೊರೆ ಬರ್ತಿದೆ ಅಂತೇಳಿ ಲಾಸ್ಟ್ ವೀಕು ಗಮನಕ್ಕೆ ತಂದರು ಡಾಕ್ಟ್ರು. ಆದಷ್ಟು ಅದನ್ನು ಈಗ ತಾನೇ ಸ್ಟಾರ್ಟ್ ಆಗಿದೆ, ಅದನ್ನು ನೀವು.
ನಮಗೆ ತುಂಬ ಪ್ರೀತಿಯಾದಂಥವರು, ಈ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ, ಕರ್ನಾಟಕಕ್ಕೆ ಸಾಕಷ್ಟು ಮಾಡಿದಂಥವರು. ಬಹಳ ಆ, ಅವ್ರ ಜೊತೆ ಇರುವಂಥದ್ದು ಇವತ್ತು ಬಹಳ ವಿಶೇಷವಾದ ದಿನ ನಮ್ಮೆಲ್ಲರಿಗೂ ಸಹ. ನಮ್ಮ ಅಧ್ಯಕ್ಷರಿದ್ದಾರೆ, ಮತ್ತೆ ಕಾರ್ಪೊರೇಟರ್ ಸಾಹೇಬರಿದ್ದಾರೆ, ಮತ್ತೆ ಅಗರ್ವಾಲ್ ಹಾಸ್ಪಿಟಲ್ ಎಲ್ಲರಿಗೂ ಸಹ ಶುಭಾಶಯಗಳು. ವೈದ್ಯೋ ನಾರಾಯಣೋ ಹರಿಃ. ಸೊ ಅವರ ಒಂದು ಡಾಕ್ಟರ್ ಅನ್ನೋದು ಜೀವ ಉಳಿಸೋನು, ಕಣ್ಣು ಕೊಡುವಂಥವನು ಅಂತ. ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಶ್ಲೋಕ ಕಲ್ತಿದ್ದೆ, ನಯನಂ ಪ್ರಸಾದ ಸದನಂ ಸುಧನಂ ಸುಧ ಸದನಂ ಸು.
ಆ, ಇಂಥ ಆ, ಅಗರ್ವಾಲ್ ಕ್ಲಿನಿಕ್ I clinic open ಮಾಡಿರೋದು ನಮಗೆ ಬಹಳ ಸಂತೋಷದ ವಿಷಯ. ನಾನು ಈಗಿನ್ನೂ ಒಂದು ಎಸ್ ಜೆ ಆರ್ ಸ್ಕೂಲಲ್ಲಿ ಇಂಟರಾಕ್ಟ್ ಓಪನಿಂಗ್ ಸೆರೆಮನಿ ಇತ್ತು, ಅದಕ್ಕೋಸ್ಕರ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸಿ. ಆ, ಕಣ್ಣು ಎಷ್ಟು ಮುಖ್ಯ ಅಂತ ಅನ್ನೋದು.
ನೆರೆದಿರುವ ಗಣ್ಯರೇ, I clinic ಬಂದು ಹಾಸ್ಪಿಟಲ್ಗಿಂತ ಸ್ವಲ್ಪ ಭಿನ್ನವಾಗಿ ಕೆಲಸ ಮಾಡುತ್ತೆ. ಮೇನ್ಲಿ ಹಾಸ್ಪಿಟ್ಲಲ್ಲಿರುವಂಥ ಎಲ್ಲ ಫೆಸಿಲಿಟೀಸ್ ಇಲ್ಲದೆ ಇರ್ಬೋದು, ಆದರೆ ಕಣ್ಣಿನ ಸಂಬಂಧಪಟ್ಟ ಸೆವೆಂಟಿ ಪರ್ಸೆಂಟ್ ಅಂತ ಬಹುಶಃ ಸೆವೆಂಟಿ ಪರ್ಸೆಂಟ್ ತೊಂದರೆಗಳನ್ನೆಲ್ಲ ಕ್ಲಿನಿಕಲ್ಲೇ ನಿವಾರಿಸ್ಬೋದು. ಆದ್ರಿಂದ ಅದಕ್ಕೆ ಅಂತ ಹೇಳಿ ಹಾಸ್ಪಿಟ್ಲಿಗೆ ಹೋಗ್ಲೇಬೇಕು ಅನ್ನೋ ಒಂದು ನಿಯಮ ಇಲ್ಲ. ಸೊ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಕಣ್ಣಿನ ಏನು ತೊಂದರೆಗಳಿದಾವೋ ಅದು ನಮ್ಮ ಕ್ಲಿನಿಕ್ ಹಂತದಲ್ಲೇನೆ ನಿವಾರಿಸ ನಿವಾರಿಸೋದಕ್ಕೆ ಸಾಧ್ಯ ಇದೆ. ಸೊ ಅದರಲ್ಲಿ ಇದು ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ. ಇನ್ನು ಉಳಿದಿರುವಂತ ಇಪ್ಪತ್ತೈದು ಪರ್ಸೆಂಟ್ ಇದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಹತ್ತಿರದಂತ ಹತ್ತಿರ ಇರುವಂತ ಹಾಸ್ಪಿಟ್ಲಿಗೆ ಟೈ ಅಪ್ ಇರುತ್ತೆ. ಸೊ ಅಲ್ಲಿಂದ ರೆಫರೆನ್ಸ್ ಇರುತ್ತೆ. ಬಟ್ ಇದು ಕ್ಲಿನಿಕ್ ಅಂತ ಹೇಳಿದ ತಕ್ಷಣ ಇಲ್ಲಿ ಜಸ್ಟ್ ಏನೋ ಒಂದು ಆಪ್ಟೋಮೆಟ್ರಿಸ್ಟ್ ಅಥವಾ ಇದು ಡಾಕ್ಟರ್ಸ್ ಇಲ್ದಲೇ ಎಲ್ಲೋ ಒಂದು ನಡೆಸ್ತಾರೆ ಅನ್ನೋ ಒಂದು ಆ, ಮನಸ್ಸಿಗೆ ಒಂದು ಇದು ಬರ್ಬೋದು. ಇಲ್ಲ, ಎವ್ರಿ ಡೇ ಡಾಕ್ಟರ್ಸ್ ಬರ್ತಾರೆ, ಎವ್ರಿ ಡೇ ಸೀನಿಯರ್ ಡಾಕ್ಟರ್ಸ್ ಬರ್ತಾರೆ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬರ್ತಾರೆ. ಎಲ್ಲಾ ಸ್ಪೆಷಾಲಿಟಿ ಡಾಕ್ಟರ್ಸ್ ಇಲ್ಲಿಗೆ ರೊಟೇಷನ್ ವೈಸ್ ಬರ್ತಾನೆ.
ಇವತ್ತು ಡಾಕ್ಟರ್ ಅಗರ್ವಾಲ್ಸ್ ಐ ಕ್ಲಿನಿಕ್ ನಮ್ಮ ಕೆಂಗೇರಿ ಉಪನಗರದಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಅನೇಕ ಕಡೆ ಓಪನ್ ಮಾಡಿ ಬಹಳ ಫೇಮಸ್ ಕೂಡ ಆಗಿದ್ದಾರೆ. ಇವತ್ತು ಮನುಷ್ಯನಿಗೆ ಬೇರೆಲ್ಲ ಏನು ಇಂಪಾರ್ಟೆಂಟು, ಕಣ್ಣಿನ ದೃಷ್ಟಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಆ ಕಣ್ಣಿನ ಬಗ್ಗೆ ಎಲ್ಲರಲ್ಲೂ ಇವತ್ತು ಎಂಟೈರ್ ಬೆಂಗಳೂರಿನಲ್ಲಿ ಡಾಕ್ಟರ್ ಅಗರ್ವಾಲ್ ಅಂತಂದ್ರೆ ಕಮ್ ಎಲ್ಲರಿಗೂ ಕೂಡ ನಂಬಿಕೆ ಇದೆ. ಆ ನಂಬಿಕೆನ ಅವತ್ತಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಕ್ಟೋಬರ್ ಮೂವತ್ತರ ತನಕ ಎಲ್ಲರಿಗೂ ಫ್ರೀ ಉಚಿತವಾಗಿ ಕಣ್ಣ ಟೆಸ್ಟ್ ಮಾಡ್ತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಸೀನಿಯರ್ ಸಿಟಿಸನ್ಸ್ಗೆ ಅವರೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥದ್ದನ್ನ ಕೂಡ ಅಗರ್ವಾಲ್ ಐ ಕ್ಲಿನಿಕ್ನವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ, ವಿಶೇಷವಾಗಿ ಕೆಂಗೇರಿ ಉಪನಗರದಲ್ಲಿ ಇವತ್ತು ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಒಂದು ಸುತ್ತಮುತ್ತ ಮೂರ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ಇದು ಅನುಕೂಲ ಆಗ್ತದೆ. ಇದನ್ನ ವ್ಯಾಪಕವಾಗಿ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದು ಕೂಡ ಜೊತೆಗೆ ಅನುಕೂಲ ಆಗ್ತದೆ. ಡಾಕ್ಟರ್ ಬಂದಿಲ್ಲ ಅಂತಂದ್ರೂ ಬೇರೆ ಇದರಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನ ಕೂಡ ಎಲ್ಲ ವಿಶೇಷವಾದ ತರಬೇತಿನ ಕೂಡ ಎಲ್ಲ I clinic ಅಗರ್ವಾಲ್ನವರು ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಡಾಕ್ಟರ್ ಅಗರ್ವಾಲ್ ಐ ಕ್ಲಿನಿಕ್ ಎಲ್ಲ ಡಾಕ್ಟರ್ಗಳಿಗೆ ನಾನು ಈ ಭಾಗದ ಸೇವಕನಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕ್ಲಿನಿಕ್ ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಓಪನ್ ಆಗಿರುವಂತ ಒಂದು ಕ್ಲಿನಿಕ್ ಆಗಿದೆ. ಯೂಶಲಿ ಎಲ್ಲ ಕಡೆಗೆ ಹಾಸ್ಪಿಟಲ್ಸ್ ಓಪನ್ ಮಾಡಿದೀವಿ ಇಷ್ಟು ವರ್ಷದಿಂದ. ಇದು ಫಸ್ಟ್ ಟೈಮ್ ಕ್ಲಿನಿಕ್ ಓಪನ್ ಮಾಡ್ತಾ ಇರೋದು. ಇದರಲ್ಲಿ ಏನಪ್ಪಾ ಅಂತಂದ್ರೆ, ಡಾಕ್ಟರ್ಸ್ ಎಲ್ಲ ಡೇಸ್ ಡಾಕ್ಟರ್ಸ್ ಅವೈಲಬಿಲಿಟಿ ಇರುತ್ತೆ. ಬಟ್ ಸರ್ಜರಿ ಅದು ಒಂದು ಮಾತ್ರ ಬಿಟ್ಟು ಬೇರೆ ಎಲ್ಲದನ್ನು ಕ್ಲಿನಿಕ್ ಅಲ್ಲೇನೆ ಟ್ರೀಟ್ಮೆಂಟ್ ಕೊಡುವಂತ ಒಂದು ಸೌಲಭ್ಯನ ಆ, ಈ ಕ್ಲಿನಿಕ್ ಪಡೆದಿರುತ್ತೆ. ಶಸ್ತ್ರಚಿಕಿತ್ಸೆಗೆ ಮಾತ್ರ ನಾವು ಹತ್ತಿರದಲ್ಲಿರುವಂತ ಹಾಸ್ಪಿಟ್ಲಿಗೆ ರೆಫರೆನ್ಸ್ ಕೊಡ್ತೀವಿ. ಬೇರೆ ಎಲ್ಲಾ ಕಣ್ಣಿನ ಪ್ರಾಬ್ಲಮ್ಸ್ನು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬಂದು every day on weekly basis rotation wise ಒಂದು ದಿವಸಕ್ಕೆ ನಾಲ್ಕು ತಾಸು ಡಾಕ್ಟರ್ ಅವೈಲಬಿಲಿಟಿ ಇರುತ್ತೆ. ಅಂಡ್ ಎಲ್ಲಾ ತರಹದ ಟ್ರೀಟ್ಮೆಂಟು ಇಲ್ಲೇ ಆಗ್ಲಿಕ್ಕೆ, ಇಲ್ಲೇ ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಆ, ನಾನು ಇಲ್ಲಿ ಕೆಂಗೇರಿ I clinic ಇದು ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಶ್ರೀಪತಿ.